ಜೈಲೊಳಗೆ
ಅಲ್ಲ, ನಿಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಜೈ ಡಿ ಬಾಸ್ ಅಂತ ಹೇಳ್ತದು.
ನನ್ನ ಅವೆಲ್ಲ ಸರ್ ನೇರವಾಗಿ ಹೇಳ್ತೀನಿ ಕೇಳಿ ಸರ್.
ಹಾ.
ಸರ್ ಯಾರನ್ನೂ ಯಾರು ಬಲವಂತ ಮಾಡಬಾರ್ದು.
ಹ್ಮ್.
ನಾನು ಕೆಲವೊಂದು ಹೆಸರು ಹೇಳ್ಬೋದು, ಯಾವುದೋ ಹೆಸರು ಯಾಕೆ ಹೇಳ್ತಾ ಇಲ್ಲ, ಏನೂ ಹೇಳ್ತಾ ಇಲ್ಲ ಅಂದ್ರೆ ರೀಸನ್ ಇಷ್ಟೇ.
ಹ್ಮ್. ಹ್ಮ್.
ACP ma'am and DCP sir, ಇದು ಸೆನ್ ಅಂತ ಒಂದು ಸ್ಪೆಷಲ್ ವಿಂಗ್ ಇದೆ, ಅವರೇ ಖುದ್ದು ಕರ್ಸ್ಕೊಂಡು
ಹ್ಮ್.
ಕ್ಯಾಮ್ರಾ ಹ್ಮ್.
DCP sir ಈಗೇನು ದರ್ಶನ್ ಸರ್ನ ಕೇಸಲ್ಲಿ ಅರೆಸ್ಟ್ ಆಗಿತ್ತು ಗೊತ್ತಾ, ಮಾಡಿದ್ರಲ್ಲ, ಆ DCP sir ಖುದ್ದು ಕರ್ಸ್ಕೊಂಡಿದ್ದು, ಅವರೇ ಕರ್ಸ್ಕೊಂಡಿದ್ದು.
ಹ್ಮ್. ಹ್ಮ್.
pratham ಇದೆಲ್ಲ ನಮ್ ಗಮನಕ್ಕೆ ಬಂದಿದೆ, ಬಹಳ ಬೇಜಾರಾಗಿದೆಯಪ್ಪ ಅಂತ ನಾನು ಕೇಳ್ದ ಇಟ್ಕೆ ಅವ್ರಿಗೆ ಎರಡೂ ಫೋನ್ ಕೊಟ್ಟೆ, ತಗೊಳ್ಳಿ ಸರ್ ಅದೇನಿದೆ ನೋಡಿ ಅಂದಾಗ ಅವರೆಲ್ಲ ಚೆಕ್ ಮಾಡಿ ಅದಕ್ಕೆ ಏನೇನ್ ಬೇಕು ಎಲ್ಲ ಸೋರ್ಸಸ್ ಅಲ್ಲಿ ಯಾರ್ಯಾರು ಕಳ್ಸಿದ್ರೆ ಎಲ್ಲ ದಾಖಲೆಗಳು ತಗೊಂಡಿದ್ದಾರೆ.
ಹ್ಮ್. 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 ಹ್ಮ್.
ಸೊ ಅವ್ರೇನ್ ಮಾಡ್ರು, ಯಾವುದೇ ಕಾರಣಕ್ಕೂ ಬಿಡೋ ಪ್ರಮೇಯನೇ ಇಲ್ಲ ಅಂದ್ರು.
ಹ್ಮ್.
ಈಗ ಅದು ಬಹುಶಃ ಒಂದಷ್ಟು ಜನ ಒಳಗೋಗ್ತಾ ಇದ್ದಾರೆ. ನಾನು ಹೇಳ್ತೀನಿ ಇಷ್ಟು.
ಅಲ್ಲ, ನೀವೀಗ ಪೋಸ್ಟ್ ಮಾಡಿದಕ್ಕಾಗಿ ಅವರೇ ಕರ್ಸ್ಕೊಂಡಿದ್ದ ನಿಮ್ಮನ್ನ ಅಂತ?
ಹಾ ಹೌದು ಸರ್, ಹೌದು. ನೀವೇನು ಅವ್ರು ಪೋಸ್ಟ್ ಮಾಡಿದಕ್ಕಲ್ಲ ಸರ್, ಪೋಸ್ಟ್ ಮಾಡಿದ
ಅಲ್ಲ, ನೀವು ಪೋಸ್ಟ್ ಮಾಡಿದ್ರಲ್ಲ.
ನೀವು ಪೋಸ್ಟ್.
ಮೇಲೆ ನೀವು ನ್ಯೂಸ್ ಮಾಡಿದ್ರಿ ಸರ್. ನೀವು ನ್ಯೂಸ್ ಮಾಡಿದ್ಮೇಲೆ ಅದು ಕಾವು ಏರ್ಕತ್ತೆ ಸರ್, ಮಳೆಲೂ ಕಾವು ಏರುತ್ತೆ ಸರ್.
ಹಾಂ ಹಾಂ
ಹ್ಮ್.
ಹಾಂ ಹಾಂ
ಸರ್ ನಾನು ಹಾಕಿದ್ದೇನೆಂದ್ರೆ ನನ್ನ ಜೊತೆ ಬಂದಿದ್ದವ್ರ ಹೆಸರು ಹೇಳಕ್ಕಾಗಲ್ಲ, ಯಾಕಂದ್ರೆ ಅವರು ಕನ್ನಡದ ಪ್ರತಿಷ್ಠಿತ ಸಿನಿಮಾ ಸಾಲಿನಲ್ಲಿರೋರೆ,
ಓಕೆ ಓಕೆ. ಹ್ಞೂ ಹ್ಞೂ
ಹ್ಮ್.
ದೊಡ್ಡವರು.
ಓಕೆ.
ಅಂದ್ರೆ ಅವ್ರಿಗೊಂದು 45-50 ದಾಟ್ರೋರು, 40 ದಾಟ್ರು ಅಂತ ಹಿರಿಯರೇ, ಸಿನಿಮಾ ಕ್ಷೇತ್ರ ದಿಗ್ಗಜರು.
ಹ್ಮ್.
ಅವರು ಊಟಕ್ಕೆ ಕರ್ಕೊಂಡೋದ್ರು. ನಾನು ಮನೆ ಊಟ ಬಿಟ್ಟು ಎಲ್ಲೂ ಮಾಡಲ್ಲ ಸರ್, ನಂಗೆ ಆ ಥರ ಅಭ್ಯಾಸ ಇಲ್ಲ, ಈ ಪಾರ್ಟೀಸ್ ಎಲ್ಲ ಬರಲ್ಲ.
ಹ್ಮ್.
ಊಟ ಮಾಡಕ್ಕೆ ಏನ್ ಕೂತ್ಕೊಂಡ ಪ್ರತಿಷ್ಠಿತ ಹೋಟ್ಲು, ಅಲ್ಲಿ ಅಂಕುಗೆ ಒಂದಷ್ಟು ರೌಡಿಸಮ್ ಗಲಾಟೆ ಎಲ್ಲ ಮಾಡೋರು. ಅದಾದ್ಮೇಲೆ ಕೈ ಯಾವಾಗ ಮೂವ್ ಮಾಡೋರು ಅದಷ್ಟು ಕ್ಯಾಮ್ರಾ ಕ್ಯಾಪ್ಚರ್ ಆಗಿದೆ. ಅದಕ್ಕೆ ಏನ್ ಮಾಡ್ತೀರಾ pratham ಅಂದ್ರು. ಸರ್ ನೀವೇನ್ ಹೇಳ್ತೀರಾ ಹೇಳಿ ಅಂದಾಗ, pratham ಇದು ನಮಗೋಸ್ಕರ ಒಂದು ರಿಕ್ವೆಸ್ಟ್ ಸರ್, ದಯವಿಟ್ಟು ಇದನ್ನ ನೀವು ಹೋಟೆಲ್ ಹೆಸರು ಹೇಳದೇ ಇರ್ಬೋದಾ ಅಂದ್ರು. ನನ್ಗೇನಿಲ್ಲ ಸರ್, ನಾನೇನು ಹೇಳಲ್ಲ ಸೊ ಅವರು ವಿಡಿಯೋ ಮತ್ತೆ ಯಾರು ಬಂದು ಗಲಾಟೆ ಮಾಡಿದಾರೋ ಅದಷ್ಟು ತಗೊಂಡಿದ್ದಾರೆ. ಬಹುಶಃ ಈಗ ಇನ್ನು ಸ್ವಲ್ಪ ಹೊತ್ತು ತಗೊಂಡು ಬಹುಶಃ ಅರೆಸ್ಟ್ ಆಗಿದೆ.
FIR ಆಗಿದೆಯಾ ಇಲ್ಲಿ?
ಎಲ್ಲ ಆಗೋಗಿದೆ,
FIR ನೀವೇ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಎಷ್ಟು ಜನದ ಮೇಲೆ ಈಗ?
ಎಲ್ಲವೂ ಆಗಿದೆ. ಇದು ಮೂರನೇ ಸಲ ಆಗಿರೋದು, ಮೂರನೇ ಸಲ FIR.
ಈ ಸೈಬರ್ ಕ್ರೈಮಲ್ಲಿ ಯಾಕೆ ಕೊಟ್ಟಿರೋದು ಅಂತ ನಿಮ್ಮನ್ನ ಅಲ್ಲ?
ಅಲ್ಲ, ಎಷ್ಟು ಜನ
ಸೈಬರ್ ಕ್ರೈಮ್ ಇಷ್ಟೇ ಲಾಸ್ಟ್ ಸಲ ಆಗಿತ್ತಲ್ಲ, ಅಲ್ಲಿ ಅದು ಸೋಷಿಯಲ್ ಮೀಡಿಯಾ ಪ್ರತಿದಿನ ಬರ್ತಾನೆ ಇದೆ ಸರ್.
ಹಾಂ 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 ಹಾಂ
ಮೆಸೇಜಸ್?
ಈಗ ಏನ್ ಗೊತ್ತಾ, ನಿಮ್ಗೆ ನೇರವಾಗಿ ಹೇಳ್ತೀನಿ ಕೇಳಿ, ಅಲ್ಲಿ ಒಂದು ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ, ಎಷ್ಟೋ ಜನ ಅರ್ಥನೇ ಮಾಡ್ಕೊಳ್ಳ ಸರ್.
ಮರದ್ ಮರದ್ದು.
ನಮಗೆ ಸುದೀಪ್ ಸರ್ ಜೊತೆ ಒಂದು ಪ್ರೀತಿಯ ಬಾಂಡಿಂಗ್ ಇದ್ದೇ ಇರುತ್ತೆ. ಎಲ್ಲಾ ಕಲಾವಿದರು ನಮ್ಮವರೇ ಸರ್, ದರ್ಶನ್ ಸರ್ ಕೂಡ ನಮ್ಮವರೇ.
ಹಾ. ಹೌದು.
ಬಟ್ ಏನು ಅಂದ್ರೆ ಅಲ್ಲೊಂದು ಸಂತಾಪ ಸಭೆ ನಡೀತಾ ಇತ್ತು, ಅದು ತುಂಬಾ ದೊಡ್ಡ ಕಾರ್ಯಕ್ರಮ.
ಹ್ಮ್. ಹ್ಮ್.
ಆ ಪ್ರೋಗ್ರಾಮ್ ಅಲ್ಲಿ ಎಲ್ಲರೂ ಒಂದು ಮನವಿ, ತಾಯಿ ಎಲ್ರಿಗೂ ತಾಯಿನೇ, ಸುದೀಪ್ ಸರ್ ಅವ್ರ ತಾಯಿ ಕೂಡ ನಮಗ್ ತಾಯಿ ಇದ್ದಂಗೆ, ನೀವೆಲ್ಲರೂ ಒಪ್ಕೊಳ್ಳೋದಾದ್ರೆ ಇವತ್ತು ಅವ್ರು ತೀರ್ಕೊಂಡಿದ್ದಾರೆ, ಆ ಸಾವು ಮುಗಿಸಿ ಇಲ್ಲಿ ಬಂದಿದ್ದೀನಿ, ಒಂದ್ ನಿಮಿಷ ಸಂತಾಪ ಹೇಳ್ಬೋದಾ ಅಂದೆ.
ಹ್ಮ್.
ಅಲ್ಲಿ ಎದ್ದು ನಿಂತ್ಕೊಂಡು ಸಂತಾಪ, ಮಿನಿಸ್ಟ್ರು MLA ಎಲ್ಲ ಇದ್ರು, ಒಂದ್ 20,000 ಜನ ಕ್ರೌಡ್ ಇದ್ರು.
ಹ್ಮ್.
ನಾನು ಕೇಳ್ಕೊಂಡ ತಕ್ಷಣ ಮಿನಿಸ್ಟ್ರು MLA D ಎಲ್ಲರೂ ನಿಂತ್ಕೊಂಡು ಗೌರವ ತೋರಿಸ್ತಾ ಇದ್ರು.
ಹ್ಮ್. ಹ್ಮ್.
ತಕ್ಷಣ ಯಾರು ಸತ್ರ ನಮ್ಗೇನು ಜೈ ಡಿ ಹಿಂಗ್ ಕೂಗೋಕ್ ಶುರು ಮಾಡಿದ್ರು.
ಹ್ಮ್.
ಆ ವಿಡಿಯೋ ಕೂಡ ಇತ್ತು, ನಾನು ಹಾಕಿದ್ದೆ. ಮತ್ತೆ ಅದೆಲ್ಲ ಇಂಪ್ಯಾಕ್ಟ್ ಮೊನ್ನೆ ಬಿಡಿ, ಇದೇನಾಗುತ್ತೆ ಇನ್ಯಾವ್ಯಾವ್ದೋ ರೂಪ ತೊಳತ್ತೆ. ಎಲ್ರಿಗೂ ಒಂದೇ ಮಾತು ಹೇಳೋದು ಸರ್, ಪಾಪ ನಾನೊಂದು ಪ್ರಾಮಾಣಿಕವಾಗಿ ಹೇಳ್ತೀನಿ ಸರ್, ಅವ್ರು ಪಾಪ ದರ್ಶನ್ ಸರ್, ನಾನು ಯಾರು ವಿರುದ್ಧನೂ ಕೊಟ್ಟಿಲ್ಲ ಸರ್.
ಎಷ್ಟು ಜನದ ವಿರುದ್ಧ ದೂರು ಕೊಟ್ಟಿದ್ದೀರಾ ಸರ್ ನೀವು? ಹಾಂ ಹಾಂ.
ಏನಾಗಿದೆ ವಿಡಿಯೋ ನೋಡಿ ಅವ್ರು ಡಿಸೈಡ್ ಮಾಡ್ತಾರೆ ಸರ್, ದೂರು ಅಂತ ಕನ್ಸಿಡರ್ ಮಾಡಬೇಡಿ ಸರ್.
ಅಲ್ಲ, ಈ ಕಂಪ್ಲೇಂಟಲ್ಲಿ ಏನಂತ ಬರೆದು ಕೊಟ್ಟಿದ್ದೀರಾ ಸರ್?
ನಾನು ಏನು ಹೇಳಲ್ಲ, ಇಷ್ಟೇ ಹೇಳೋದು.
ಹ್ಞೂ
ಯಾರು ಮಾಡಿದಾರೆ ಒಂದು ಸ್ವಲ್ಪ ಹೊತ್ತು ಒಳಗೋಗ್ತಾರೆ. ಅಂಡ್ ಇದಕ್ಕೂ ಮುಂಚೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಥ್ರೆಟ್ ಮಾಡಿದಾರೆ ಅದೆಲ್ಲ ಹೋಗ್ತಾರೆ.
ಹ್ಞೂ
ಟ್ವಿಟರ್ಲಿ ಕೆಲವರು ಒಂದಷ್ಟು ಗ್ರೂಪ್ಗಳು ಮಾಡ್ಕೊಂಡಿದ್ದಾವೆ ಸರ್. ಇವರೆಲ್ಲ ಏನ್ ಗೊತ್ತಾ, ಒಂದ 2,000 ಅಥವಾ 1,000-1,500 ಗ್ರೂಪ್ ಮಾಡ್ಕೊಳ್ಳೋದು. ಆ ಗ್ರೂಪಲ್ಲಿ ಏನು ಕೆಲಸ ಅಂದರೆ, ಹೇಯ್, ಈ ಅಕೌಂಟ್ಲಿ ಮೆಸೇಜ್ ಬಂದೈತೆ, ಮಿಸ್ ಮಾಡದೆ ಪೋಸ್ಟ್ ಹಾಕೋರೆ, ಎಕ್ಸ್ಟ್ರೀಮ್ ನೆಗೆಟಿವ್ ಕಾಮೆಂಟ್ ಹಾಕಿ ಒಂದು ವೇವ್ ಬಿಲ್ಡ್ ಮಾಡಿ ಓಕೆ ಮಾಡ್ಕೊಂಡವ್ರು.
ಹ್ಮ್.
ಇದು ನನಗೇನು ಅಂಥದ್ದೇನು ಎಫೆಕ್ಟ್ ಸರ್.
ಹ್ಮ್.
ನಿಜ ಹೇಳಬೇಕು ಅಂದರೆ I thanks to ನನ್ನ thanks, sincere thanks to Darshan sir fans. ಯಾಕೆಂದರೆ ಅವ್ರು ಹಂಗಂದು ಒಂದು ಒಂದನೇ ಹೊಸ ಕಾರ್ ತಾಳಂಗ್ ಮಾಡಿದ್ರು, ಹಂಗಂದು ಒಂದು ಅಮೇರಿಕಾ ಅಕ್ಕ ಸಮ್ಮೇಳನ ಕಳಿಸ್ಕೊಟ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವ್ರು ಹಂಗೆ ಬೈದು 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 ಬೈದುನೇ ಮೂರು ಹೊಸ ಸಿನಿಮಾ ನಂಗೆ ಸಿಕ್ತು ಸರ್.
ಹ್ಮ್. ಹ್ಮ್.
ಅವ್ರು ಬೈದು ಬೈದು DKD ಏನಿಷ್ಟಂದ್ರೆ ಎಲ್ಲ ಪೋಸ್ಟು ಹಾಕಿ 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 ಕಾಮೆಂಟ್, ಕನಿಷ್ಠ ಬೇರೆಯವ್ರಿಗೆಲ್ಲ 70-80 ಕಾಮೆಂಟ್ ಬಂದರೆ ನಂಗೆ 500-600 ಕಾಮೆಂಟ್ ಬರೋದು. ಸೊ ಹಿಂಗೆ ಹಾಕೋದ್ರಿಂದ ಭಾಳಷ್ಟು ಕಡೆ ಸಾಫ್ಟ್ ಕಾರ್ನರು ಬಂದೈತೆ ಸರ್.
ಹ್ಮ್ ಹ್ಮ್.
ಅವ್ರು ಆಡೋ ಒಂದು ಇವ್ರು ಗೊತ್ತಿಲ್ಲದೆ ಒಂದಷ್ಟು ಒಳ್ಳೇದು ಮಾಡ್ತಾರೆ. ಅವ್ರಿಗೆ ಸ್ವಲ್ಪ ನಾಲೆಡ್ಜ್ ಕಡಿಮೆ ಸರ್. ವಿದ್ಯೆ ಜ್ಞಾನ ಎಲ್ಲವೂ ಬೇಕು, ವಿವೇಚನೆ ಮೂರೂ ಇಲ್ಲ. ಸ್ವಲ್ಪ ಅನ್ಎಜುಕೇಟೆಡ್ಗಳು ಹಂಗೆ ಮಾಡ್ತವೆ.
ಓಕೆ, ನಿಮ್ಮ.
ಸೊ.